Hello, good morning, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಪಾಠದಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನೋಡೋದಕ್ಕೆ ಪ್ರಯತ್ನ ಮಾಡೋಣ, ಕಲಿಯೋದಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮ ಪುಸ್ತಕದಲ್ಲಿ ಮೊದಲನೇ, ನಿಮಗೆ ಎರಡು ಪುಸ್ತಕ ಇದೆ ವಿಜ್ಞಾನಕ್ಕೆ. ಅದರಲ್ಲಿ ಮೊದಲನೇ ಪುಸ್ತಕದಲ್ಲಿ 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎರಡು ಪುಸ್ತಕ ಇದೆ. ಮೊದಲನೇ ಪುಸ್ತಕದಲ್ಲಿ ಪದಾರ್ಥಗಳನ್ನು ಬೇರ್ಪಡಿಸುವ ಅಂತಕ್ಕಂಥ ಒಂದು ಅಧ್ಯಾಯ ಇದೆ. ಈ ಅಧ್ಯಾಯದಲ್ಲಿರ್ತಕ್ಕಂಥ ವಿಚಾರಗಳನ್ನು ನಾನು ನಿಮಗೆ ಈಗ ಹೇಳ್ತಾ ಇದ್ದೀನಿ. ಆ ಹೇಳೋದನ್ನು ನೀವು ಕೇಳಿ ಕಲ್ತ್ಕೊಂಡ್ರೆ, ಆಮೇಲೆ ಒಂದು ಸಾರಿ ಪುಸ್ತಕವನ್ನು ಓದಿದರೆ ಅಲ್ಲಿ ಅದರಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳು ಮನದಟ್ಟವಾಗುತ್ತೆ. ಅಂದರೆ ನಿಮಗೆ ಜ್ಞಾಪಕ ಶಕ್ತಿ ಬರಬೇಕು, ಪರೀಕ್ಷೆಯಲ್ಲಿ ಸರಿ ಬರಿಬೇಕು ಅನ್ನೋದಾದರೆ ಫಸ್ಟು ನಾನು ಹೇಳೋದನ್ನು ಕೇಳಿ ಆಮೇಲೆ ಪುಸ್ತಕವನ್ನು ಓದಿ, ಅಥವಾ ಪುಸ್ತಕವನ್ನು ಮೊದಲು ಓದಿ ನಾನು ಹೇಳೋದನ್ನು ಆಮೇಲೆ ಕೇಳಿದರೆ ನಿಮಗೆ ಎಲ್ಲ ಅದರಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳು ಸಹಿತ ಜ್ಞಾಪಕಕ್ಕೆ ಬರೋದಕ್ಕೆ ಅನುಕೂಲವಾಗುತ್ತೆ. ನೀವು ಒಳ್ಳೆಯ ಪ್ರಶ್ನೆಗಳಿಗೆ ಒಳ್ಳೆಯ ಉತ್ತರವನ್ನು ಬರೆಯೋದಕ್ಕೆ ಅನುಕೂಲವಾಗುತ್ತೆ. ಬನ್ನಿ, ಮುಂದೆ ನೋಡೋಣ. 6ನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಚಾಪ್ಟರು ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಅಂತ, ಅಂದರೆ how to remove unwanted things from the food or any material we eat ಅನ್ನೋದನ್ನು ಈ ಚಾಪ್ಟರಲ್ಲಿ ಕೊಟ್ಟಿದ್ದಾರೆ. ಇದು ಕನ್ನಡ ಮೀಡಿಯಮಲ್ಲಿರೋದ್ರಿಂದ ನಾನು ಕನ್ನಡ ಮೀಡಿಯಮಲ್ಲಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲರೂ ಸಹಿತ ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳೋದು ಕಲ್ತ್ಕೊಳ್ಳಿ ಮತ್ತು ನೀವು ಪುಸ್ತಕವನ್ನು ಒಂದು ಸರ್ತಿ ಓದಬೇಕಾಗುತ್ತೆ. ನಾವು ಬಳಸ್ತಕ್ಕಂಥ ಅನೇಕ ಪದಾರ್ಥಗಳಲ್ಲಿ ಅನೇಕ ಬೇಡವಾದ ವಸ್ತುಗಳು, ಹಾನಿಕಾರಕ ವಸ್ತುಗಳು, ವಿಷಕಾರಕ ವಸ್ತುಗಳು ಸೇರಿರಬಹುದು. ಅದು ನಮಗೆ ಗೊತ್ತಿಲ್ಲದೆ ಸೇರಿರಬಹುದು. ಹೀಗೆ ಬೇಡವಾಗಿರ್ತಕ್ಕಂಥ ವಸ್ತುಗಳನ್ನು ನಾವು ಬೇರೆ ಬೇರೆ ವಿಧಾನಗಳಿಂದ ಬೇರ್ಪಡಿಸ್ತೀವಿ. ಇದು ಹೇಗೆ ಬೇರ್ಪಡಿಸ್ತೀವಿ ಅಂತ ಇಲ್ಲಿ ಪುಸ್ತಕ ನಿಮಗೆ ಗೊತ್ತಿದೆ. ಆದರೂ ಸಹಿತ ಇನ್ನೊಂದು ಸರ್ತಿ ಈ ಒಂದು ಪಾಠದಲ್ಲಿ, ವಿಜ್ಞಾನದ ಪಾಠದಲ್ಲಿ ಕಲಿಯೋದಕ್ಕೆ ಪ್ರಯತ್ನ ಮಾಡಿ. ಸಣ್ಣ ಕಲ್ಲು, ಹುಳುಗಳು, ಲೋಹದ ಚೂರು, ಪ್ಲಾಸ್ಟಿಕ್ ತುಂಡುಗಳು, ಗಾಜಿನ ಸಣ್ಣ ಸಣ್ಣ ತುಂಡುಗಳು, ಮೇಣದ ತುಂಡು, ಹತ್ತಿ, ಕೂದಲು, ಬಣ್ಣದ ಕಣಗಳು, ಹೀಗೆ ಇತ್ಯಾದಿ ಅನೇಕ ಪದಾರ್ಥಗಳು ಇತ್ತೀಚಿನ ದಿನಗಳಲ್ಲಿ ನಾವು ಊಟ ಮಾಡ್ತಕ್ಕಂಥ ಆಹಾರಗಳಲ್ಲಿ, ತಿನ್ನತಕ್ಕಂಥ ತಿಂಡಿಗಳಲ್ಲಿ ಸೇರಿಸ್ಬಿಟ್ಟಿರ್ತಾರೆ, ಪಾನೀಯಗಳಲ್ಲಿ ಇರುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣಿಸ್ಬೋದು, ಕಣ್ಣಿಗೆ ಕಾಣಿಸದೇ ಇರ್ಬೋದು. ಅನೇಕ ವಿಧಾನಗಳಲ್ಲಿ ನಾವು ಅವುಗಳನ್ನು ಬೇರ್ಪಡಿಸೋದಕ್ಕೆ ಪ್ರಯತ್ನ ಮಾಡ್ಬೋದು. ಹಾಗೆಯೇ ಕಾಣುವ ವಸ್ತುಗಳು ಇರುತ್ತೆ, ಕಾಣದೇ ಇರತಕ್ಕಂಥ ವಸ್ತುಗಳು ಇರುತ್ತೆ. ಇವುಗಳನ್ನು ವಿಜ್ಞಾನದ ರೀತಿಯಿಂದ ವೈಜ್ಞಾನಿಕವಾಗಿ ಹೇಗೆ ಬೇರ್ಪಡಿಸ್ಬೋದು ಅನ್ನೋದನ್ನು ಈ ಚಾಪ್ಟರಲ್ಲಿ ಹೇಳಿದ್ದಾರೆ.
ಹಲೋ, ನೋಡಿ, ಈಗ ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥ ಸುಮಾರೊಂದು 15-16 ಪೇಜುಗಳಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನಾನು ಫಸ್ಟ್ ಓದಿ ಆಮೇಲಿಂದ ಅದನ್ನು ಪಟ್ಟಿ ಮಾಡಿದ್ದೀನಿ. ಬೇರ್ಪಡಿಸುವ ವಿಧಾನಗಳನ್ನು ಪಟ್ಟಿ ಮಾಡಿದ್ದೀನಿ. ಈ ರೀತಿ ಪಟ್ಟಿ ಮಾಡೋದನ್ನು ನೀವು ಕಲ್ತ್ಕೋಬೇಕು. ನೀವು ಓದಬೇಕಾದ್ರೆ ಒಂದು ಪೆನ್ನು ಪೆನ್ಸಿಲ್ಲು ಇಟ್ಕೊಂಡು ನಿಮ್ಮ ಪುಸ್ತಕವನ್ನು ಓದಬೇಕಾದ್ರೆ ಅದರಲ್ಲಿರ್ತಕ್ಕಂಥ ಮುಖ್ಯವಾದ ವಿಚಾರಗಳನ್ನು ನೀವು ಅಂಡರ್ಲೈನ್ ಮಾಡಬೇಕು. ಆಮೇಲಿಂದ ಅದನ್ನು ಒಂದು ಕಡೆ ಬರ್ಕೋಬೇಕು. ನಾನು ಹಾಗೆ ಮಾಡಿದ್ದೀನಿ. ಇಲ್ಲಿ ನೋಡಿ, ಬೇರ್ಪಡಿಸುವ ವಿಧಾನಗಳನ್ನು ಎಲ್ಲ ಪುಟಗಳಿಂದ ತೆಗೆದುಕೊಂಡು ಇಲ್ಲಿ ಬರೆದಿದ್ದೀನಿ. ಮೊದಲನೇದು ಕೈಯಿಂದ ಆರಿಸುವುದು ಒಂದು ವಿಧಾನ, ಜರಡಿ ಹಿಡಿಯುವುದು ಎರಡನೇ ವಿಧಾನ, ತೂರುವಿಕೆ ಮೂರನೇದು, ಬಡಿಯುವಿಕೆ ನಾಲ್ಕನೇದು, ಕಡೆಯುವುದು ಐದನೇದು, ಬಸಿಯುವಿಕೆ ಅನ್ನೋದು ಒಂದು ವಿಧಾನ, ಸಾಂದ್ರೀಕರಣ ಅಂತಕ್ಕಂಥದ್ದು ಇನ್ನೊಂದು, ಆವೀಕರಣ, ಗುರುತ್ವ ಬಲದಿಂದ ಬೇರ್ಪಡಿಸುವುದು ಅಂತ. ನಾನು ಮುಂದಿನ ಒಂದು ಪಾಠ, ಮುಂದಿನ ಚಿತ್ರಗಳಲ್ಲಿ ನೀವು ಕೇಳುವುದಕ್ಕೆ ಅನುಕೂಲ ಆಗಲಿ ಅಂತ ಕೈಯಿಂದ ಆರಿಸುವುದು ಹೇಳಿದ್ದೀನಿ, ಜರಡಿ ಹಿಡಿಯುವುದನ್ನು ಹೇಳಿದ್ದೀನಿ ಹೇಗೆ ಮಾಡಬೇಕು ಅಂತ, ತೂರುವಿಕೆಯನ್ನು ಹೇಳಿದ್ದೀನಿ, ಬಡಿಯುವಿಕೆಯ ಬಗ್ಗೆನೂ ಹೇಳಿದ್ದೀನಿ, ಕಡೆಯುವ ಬಗ್ಗೆನೂ ಹೇಳಿದ್ದೀನಿ, ಬಸಿಯುವಿಕೆ ಅನ್ನೋದನ್ನು ಹೇಳಿಲ್ಲ. ಈಗ ಉದಾಹರಣೆಗೆ ನೀವು ನಿಮ್ಮ ತಾಯಿ ಮನೆಯಲ್ಲಿ ಅಕ್ಕಿ ಅನ್ನವನ್ನು ಮಾಡಬೇಕು ಅಂದರೆ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ನೀರಲ್ಲಿ ತೊಳಿತಾರೆ ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು. ಆಮೇಲೆ ಆ ನೀರನ್ನು ಏನು ಮಾಡ್ತಾರೆ, ಆ ನೀರನ್ನು ಬಗ್ಗಿಸಿ ಮೆತ್ತಗೆ ತೆಗಿತಾರೆ. ತೆಗೆದು ಅಕ್ಕಿ ಅದರಲ್ಲಿ, ಅದಕ್ಕೆ ಬಸಿಯುವಿಕೆ ಅಂತ ಕರೀತಾರೆ. ಸಾಂದ್ರೀಕರಣ ಅಂತ ಹೇಳಿದ್ದೀನಿ. ಸಾಂದ್ರೀಕರಣ ಅಂತ ಹೇಳಿದರೆ ಕಬ್ಬಿನ ಹಾಲನ್ನು ಚೆನ್ನಾಗಿ ಕುದಿಸಿ ಅದನ್ನು ಗಟ್ಟಿ ಮಾಡ್ತಕ್ಕಂಥದ್ದು. ಅವಾಗ ನೀರು ಆವಿಯಾಗಿ ಹೋಗ್ಬಿಡುತ್ತೆ. ಆವೀಕರಣ ಅನ್ನೋದು ಅದೇ ರೀತಿಯಾಗಿ ಆಗ್ತಕ್ಕಂಥದ್ದು. ಗುರುತ್ವ ಬಲದಿಂದ ಬೇರ್ಪಡಿಸುವುದು ಅಂದರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಒಂದು ಮ್ಯಾಗ್ನೆಟ್ ಅಥವಾ ಅಯಸ್ಕಾಂತವನ್ನು ಉಪಯೋಗಿಸಿ ಅನೇಕ ಸಣ್ಣ ಸಣ್ಣ ಮೆಟಾಲಿಕ್ ಪಾರ್ಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಬೇರ್ಪಡಿಸ್ತಾರೆ. ಇಷ್ಟನ್ನು ನಾವು ಈ ಒಂದು ನಿಮ್ಮ ಅಧ್ಯಾಯದಲ್ಲಿ ಕಲಿಯೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಫಸ್ಟು ನೀವು ಇದನ್ನು ಜ್ಞಾಪಕ ಇಟ್ಕೊಳ್ಳಿ ಎಷ್ಟಿದೆ ಅಂತ. ಇಲ್ಲಿ ನಾನು ಬರೆದಿರೋದು 1, 2, 3, 4, 5, 6, 7, 8, 9 ವಿಧಾನಗಳನ್ನು ಬರೆದಿದ್ದೀನಿ. ಅದನ್ನು ಫಸ್ಟು ಜ್ಞಾಪಕ ಇಟ್ಕೊಳ್ಳಿ, ಅದನ್ನು ಬೈಹಾರ್ಟ್ ಮಾಡಿ. ಅದನ್ನು ನೀವು ಎಲ್ಲರೂ ಸಹಿತ ಚೆನ್ನಾಗಿ ಮನದಟ್ಟ ಮಾಡಿಕೊಂಡು ಅದನ್ನು ಒಂದೊಂದೇ ಹೇಳೋದನ್ನು ಕಲ್ತ್ಕೋಬೇಕು. ಆಮೇಲೆ ಅದರ ಒಂದು ವಿಚಾರಗಳನ್ನು ಹೆಚ್ಚಾಗಿ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ, ವಿವರಿಸಬೇಕಾಗುತ್ತೆ. ಅದನ್ನು ಮುಂದೆ ನೋಡೋಣ.
ಬನ್ನಿ ಇಲ್ಲಿ ನೋಡಿ, ನಾನು ಹೇಳಿದ್ದನ್ನೆಲ್ಲ ಈ ಚಿತ್ರದ ರೂಪದಲ್ಲಿ ತೋರಿಸಿದ್ದೀನಿ. ಇಲ್ಲಿ ಕೈಯಿಂದ ಆರಿಸುವುದು ಅಂತ. ಇಲ್ಲಿ ಒಬ್ಬ ಊಟ ಮಾಡ್ತಾ ಇದ್ದಾರೆ ನೋಡಿ. ಊಟ ಮಾಡಬೇಕಾದ್ರೆ ಆ ತಟ್ಟೆಯಲ್ಲಿ ಇಟ್ಕೊಂಡಿದ್ದಾರೆ. ತಟ್ಟೆಯಲ್ಲಿ ಕೂತ್ಕೊಂಡಾಗ ಊಟ ಮಾಡಬೇಕಾದ್ರೆ ಈಗ ಸಪೋಸಿಂಗ್ ಹುಳಿಯನ್ನ ಅಂತ ಇಟ್ಕೊಳ್ಳಿ, ಸಾಂಬಾರದನ್ನ ಊಟ ಮಾಡ್ತಿದ್ದೀರಾ. ಆಗ ಕರ್ಬೇವಿನ ನಿಮ್ಮ ತಾಯಿ ಗೊತ್ತಿಲ್ಲದೆ ಕರ್ಬೇವಿನ ದೊಡ್ಡ ದೊಡ್ಡದು ಹಾಕ್ಬಿಟ್ಟಿದ್ದಾರೆ. ಅದನ್ನು ಕೆಲವರು ತಿನ್ನೋದಿಲ್ಲ, ಕೆಲವರು ಬೇಡ ಅಂತಾರೆ. ಅದನ್ನು ಕೈಯಿಂದ ಆರಿಸಿ ಹೊರಗಡೆ ಹಾಕ್ತೀವಿ. ಹಾಗೆ ಊಟ ಮಾಡಬೇಕಾದ್ರೆ ಅಕ್ಕಿಯಲ್ಲಿ ಅಕಸ್ಮಾತ್ ಒಂದು ಕಲ್ಲು, ಅನ್ನದಲ್ಲಿ ಒಂದು ಕಲ್ಲು ಬಂದಾಗ ಅದನ್ನು ತೆಗೆದು ಹೊರಗಡೆ ಹಾಕ್ತೀವಿ. ಅಥವಾ ಈವನ್ ಬಾಯಲ್ಲಿ ಸಹಿತ ಒಂದು ಕಲ್ಲು ಸೇರಿಕೊಂಡ್ರೆ ಅದನ್ನು ಕೈಯಿಂದ ತೆಗೆದು ಹೊರಗಡೆ ಹಾಕ್ತೀವಿ. ಅದು ಕೈಯಿಂದ ಆರಿಸುವುದು ಅಂತ. ಇನ್ನೊಂದು ಎರಡನೇ ನೋಡಿ, ಬಡಿಯುವಿಕೆ ಅಂತ. ಇದು ಸುಮ್ಮನೆ ಚಿತ್ರದಲ್ಲಿ ತೋರಿಸಿದ್ದಾರೆ. ನೀವು ನೋಡಿದಿರ ಹಳ್ಳಿಗಳಲ್ಲಿ ಈಗ ಭತ್ತ ಬೆಳೆದ ಮೇಲೆ ಅಥವಾ ರಾಗಿ ಬೆಳೆದ ಮೇಲೆ, ಜೋಳ ಬೆಳೆದ ಮೇಲೆ ಆ ಪೈರನ್ನು, ಒಣಗಿರತಕ್ಕಂಥ ಪೈರನ್ನು ತೆಗೆದುಕೊಂಡು ಏನು ಮಾಡ್ತಾರೆ, ಕಾಳು ಬಿಡಿಸೋದಕ್ಕೆ ಅದನ್ನು ಹೊಡಿತಾರೆ ಚೆನ್ನಾಗಿ, ಪಟ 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 ಹೊಡೆದು ತೆಗಿತಾರೆ. ಅಥವಾ ರೋಣು ಕಲ್ಲುಗಳಲ್ಲಿ ಅದನ್ನು ತಿರುಗಿಸ್ಬಿಟ್ಟು ಮಾಡ್ತಾರೆ. ಅದು ಬಡಿಯುವಿಕೆ ಅಂತ. ಈ ತೂರುವಿಕೆ ಅಂದರೆ ಆ ರೀತಿ ಬಡಿದಾದ್ಮೇಲೆ ಕಾಳುಗಳು ಬರುತ್ತಲ್ಲ, ಆ ಕಾಳುಗಳನ್ನು ಬೇರ್ಪಡಿಸೋದಕ್ಕೆ ಏನು ಮಾಡ್ತಾರೆ, ಒಬ್ಬ ಹೆಂಗಸಲ್ಲಿ ತೋರಿಸ್ತಾ ಇದ್ದಾರೆ. ಆ ಚಿತ್ರದಲ್ಲಿ ಬರೆದಿರ್ತಕ್ಕಂಥದ್ದು ಇದು. ನೀವು ನೋಡಿದ್ದೀರ ಎಲ್ಲರೂ ಸಹಿತ. ಪಟ್ಟಣದಲ್ಲಿರ್ತಕ್ಕಂಥ ಹುಡುಗರು ನೋಡಿರೋದಿಲ್ಲ, ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಅದು ಗೊತ್ತಿರೋದಿಲ್ಲ. ಅದು ನೋಡಿದರೆ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ಮರ ಅಂತ ಹೇಳ್ತೀವಿ, ಆ ಮರದಲ್ಲಿ ಕಾಳುಗಳು ಮತ್ತು ಹೊಟ್ಟು ಇರುತ್ತೆ, ಅದನ್ನು ಹಾಕ್ತಾರೆ. ಹಾಕಿ ಅದನ್ನು ಗಾಳಿಯಲ್ಲಿ ಅಲ್ಲಾಡಿಸಿ ಮೇಲ್ಗಡೆಯಿಂದ ಬಿಟ್ಟರೆ ಅವಾಗೇನಾಗುತ್ತೆ, ಭಾರವಾಗಿರ್ತಕ್ಕಂಥ ಕಾಳುಗಳು ಕೆಳಗೆ ಬೀಳುತ್ತೆ, ಹೊಟ್ಟು ಹೊರಗಡೆ ಹೋಗುತ್ತೆ. ಅದಕ್ಕೆ ತೂರುವಿಕೆ ಅಂತ ಕರೀತಾರೆ. ಇನ್ನೊಂದು ನೋಡಿದಿರಿ ಕೆಳಗಡೆ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಮನೆಯಲ್ಲಿ ನೋಡಿದಿರ, ಜರಡಿ ಹಿಡಿಯುವುದು ಅಂತ. ಈಗ ಹಿಟ್ಟನ್ನು ತೊಗೊಂಡು ಬಂದರೆ, ಹಿಟ್ಟು ಕೆಲವು ಸರ್ತಿ ರವೆ ಉಪ್ಪಿಟ್ಟು ಮಾಡಬೇಕು ಅಂದ್ರೆ ರವೆ ತಗೊಳ್ತಾರೆ. ರವೆ ನೋಡಿದಾಗ ರವೆಯಲ್ಲಿ ಏನೋ ಸಣ್ಣ ಸಣ್ಣ ಹುಳುಗಳು ಅಥವಾ ಏನೋ ಕಪ್ಪು ಬಣ್ಣದ ವಸ್ತುನೋ ಏನೋ ಕಾಣಿಸ್ತಾ ಇರುತ್ತೆ. ಅದನ್ನು ಆರಿಸ್ಬೇಕು ಅಂದ್ರೆ ಕೈಯಲ್ಲಿ ಆಗೋಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ತುಂಬ ಸಣ್ಣಕ್ಕಿರೋದ್ರಿಂದ ರವೆ ಅದನ್ನು ಜರಡಿ ಅಂತ ಹೇಳಿ ಜರಡಿಯಲ್ಲಿ ಆಡ್ತಾರೆ. ಜರಡಿ ಆಡೋದು ನೋಡಿದ್ದೀರ ನೀವು. ಇದು ಮನೆಯಲ್ಲಿ ಜರಡಿ ಆಡ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಈ ಮನೆ ಕಟ್ಟಬೇಕಾದ್ರೆ ನೀವು ನೋಡಿದ್ದೀರ, ಮನೆ ಕಟ್ಟಬೇಕಾದ್ರೆ ಜಲ್ಲಿ ಅಂತ ಬರುತ್ತೆ, ಸಣ್ಣ ಸಣ್ಣ ಜಲ್ಲಿ ಕಲ್ಲು ಅಂತ ಬರುತ್ತೆ, ಮರಳು ಅಂತ ಬರುತ್ತೆ. ಅವುಗಳನ್ನು ಅವರು ಬೇರ್ಪಡಿಸ್ಬೇಕು, ಅದರಲ್ಲಿ ಕಸ ಇರುತ್ತೆ, ಆ ಕಸಗಳನ್ನೆಲ್ಲ ಬೇರ್ಪಡಿಸ್ಬೇಕು. ಯಾಕೆಂದರೆ ಆ ಕಸ ಇದ್ದರೆ ಮನೆ ಕಟ್ಟಿದರೆ ತೊಂದರೆ ಆಗ್ಬೋದು ಅಂತ ಅದಿರ್ತಕ್ಕಂಥ ಹೊಟ್ಟು ಮತ್ತು ಮರದ ತುಂಡು, ಬೀಡಿ ತುಂಡು, ಸಿಗರೆಟ್ ತುಂಡು ಎಲ್ಲ ಬಿದ್ದಿರುತ್ತೆ. ಅದನ್ನೆಲ್ಲ ತಂದಿರ್ತಾರಲ್ಲ, ಅದನ್ನು ಬೇರ್ಪಡಿಸ್ಬೇಕು. ಒಳ್ಳೆ ವಸ್ತು, ಒಳ್ಳೆ ಒಂದು ಮರಳು ಬೇಕು ಅಂದರೆ ಅಲ್ಲಿ ಜರಡಿ ಹಾಡ್ತಿದ್ದಾರೆ, ಅದನ್ನು ಸಹಿತ ನೀವು ನೋಡಿದ್ದೀರ. ಮತ್ತು ಬಲಭಾಗದಲ್ಲಿ ಒಂದು ಮ್ಯಾಗ್ನೆಟ್ಟು ಅಯಸ್ಕಾಂತ ತೋರಿಸಿದ್ದೀನಿ. ಅಲ್ಲೇನಾಗುತ್ತೆ ಅಂದರೆ, ಈಗ ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಏನೋ ಒಂದು ತರ್ತೀರಾ, ಅಕ್ಕಿ ತರ್ತೀರಾ, ಅಕ್ಕಿಯಲ್ಲಿ ನೀವು ನೋಡಿದಾಗ ಸಣ್ಣ ಸಣ್ಣ ಕಬ್ಬಿಣದ ತುಂಡುಗಳು ಬಿದ್ದಿರುತ್ತೆ ಅಂತ ಇಟ್ಕೊಳ್ಳಿ. ಅದನ್ನು ಆರಿಸ್ಬೇಕು. ನೀವು ಏನು ಮಾಡಬೇಕು? ಕೈಯಲ್ಲಿ ಆರಿಸೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಅಯಸ್ಕಾಂತವನ್ನು ತೆಗೆದುಕೊಂಡ್ರೆ ಅದನ್ನಿಟ್ಟರೆ ಕಬ್ಬಿಣದ ತುಂಡುಗಳೆಲ್ಲ ಅದ್ರ ಮೇಲೆ ಹತ್ಕೊಂಡ್ಬಿಡುತ್ತೆ. ಅಂದರೆ ಮೆಟಾಲಿಕ್ ವಸ್ತು ಅಂತ ಹೇಳ್ತೀವಲ್ಲ, ಮೆಟಾಲಿಕ್ ಅಂತಂದರೆ ಸಣ್ಣ ಸಣ್ಣ ಆಗಿರುತ್ತೆ, ಲೋಹದ ವಸ್ತುಗಳೇನಾರ ಇದ್ದರೆ ನಾವು ಅದರಿಂದ ಬೇರ್ಪಡಿಸ್ಬೋದು. ಕೆಳಗಡೆದಲ್ಲಿ ಆವೀಕರಣ ಅಂತ ಹೇಳ್ತಿದ್ದೀವಿ. ಇಲ್ಲಿ ಆವೀಕರಣದಲ್ಲಿ ಏನಾಗುತ್ತೆ, ಅಕಸ್ಮಾತ್ ನೀವು ಯಾವುದೋ ಒಂದು ವಸ್ತುವನ್ನು, ಒಂದು ಲಿಕ್ವಿಡ್ ದ್ರವವನ್ನು ತಗೊಳ್ತೀರಾ, ಆ ದ್ರವದಲ್ಲಿ ಉಪ್ಪು ಅಥವಾ ಸಕ್ಕರೆ ಏನೋ ಇದೆ ಅಂತ ಇಟ್ಕೊಳ್ಳಿ. ಸಕ್ಕರೆ ಅಚ್ಚು ಮಾಡಬೇಕು ಅಂತ ಮನೆಯಲ್ಲಿ ಮಾಡ್ತಿರ್ತಾರೆ. ಸಕ್ಕರೆ ಅಚ್ಚು, ಬೆಲ್ಲದ ಅಚ್ಚು ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಬೆಲ್ಲ ಮಾಡಬೇಕಾದ್ರೆ ಕಬ್ಬಿನ ರಸವನ್ನು ತೆಗೆದುಕೊಂಡು ದೊಡ್ಡ ಕಡಗದಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ತಾರೆ. ಕುದಿಸಿದಾಗ ಏನಾಗುತ್ತೆ, ನೀರೆಲ್ಲ ಹೊರಗಡೆ ಹೋಗ್ಬಿಡುತ್ತೆ, ಅದರಲ್ಲಿರ್ತಕ್ಕಂಥ ವಸ್ತು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಸಕ್ಕರೆ ಹೆಚ್ಚಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ಆವೀಕರಣ, ನೀರನ್ನು ಆವಿ ಮಾಡಿ ತೆಗೆದು ವಸ್ತುವನ್ನು ಬೇರೆ ತಗೊಳ್ಳೋದು ಅಂತ ಕರೀತಾರೆ. ಕೆಳಗಡೆ ಇನ್ನೊಂದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಮೊಸರನ್ನ ಕಡಿತಿದ್ದಾರೆ. ಕಡ್ದಾಗ ಅದರಿಂದ ಬೆಣ್ಣೆ ಅಂತಕ್ಕಂಥದ್ದು ಬರುತ್ತೆ. ಇದು ಕಡಿಯುವುದು ಅಂತ ಇಷ್ಟು ನಾನಿಲ್ಲಿ ಹೇಳಿದ್ದೀನಿ. ಇನ್ನು ಬಾಕಿ ವಿಚಾರಗಳು ನೀವು ನೋಡಿ ಕಲ್ತ್ಕೊಳ್ಬಹುದು. ಈ ಒಂದು ಸಣ್ಣ ವಿಡಿಯೋವನ್ನು ಮಾಡೋದಕ್ಕೆ ನಾನು ನಿಮಗೆ ಸಹಾಯವಾಗಲಿ ಅಂತ ಕೆಲವು ಚಿತ್ರಗಳನ್ನು ಕ್ರಿಯೇಟಿವ್ ಕಾಮನ್ಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ತಗೊಂಡಿದ್ದೀನಿ. ಅವರಿಗೆ ನನ್ನ ನಮಸ್ಕಾರಗಳು ಮತ್ತು ಧನ್ಯವಾದಗಳು. ಕರ್ನಾಟಕ ಬುಕ್ಕಿಂದ ಕೆಲವು ವಿಚಾರಗಳನ್ನ, ಎಲ್ಲ ವಿಚಾರಗಳನ್ನು ಇದರಲ್ಲಿ ತೆಗೆದುಕೊಂಡಿದ್ದೀನಿ. ಅವ್ರಿಗೂ ನನ್ನ ಧನ್ಯವಾದಗಳು. ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳು, ನೀವು ಇದನ್ನು ಕೇಳ್ತಾ ಇದ್ದೀರಾ, ನಿಮಗೂ ನನ್ನ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ಪಾಠದಲ್ಲಿರ್ತಕ್ಕಂಥ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಬರಿಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಇಲ್ಲಿಗೆ ಇವತ್ತು ಮುಕ್ತಾಯ ಮಾಡೋಣ. Thank you very much.